ಅಲ್ಲ ಅಲ್ಲ, ನನ್ನ ಮೇಲೆ ರೆಸ್ಪೆಕ್ಟ್ ಇದೆ ಅಂತೀರಾ? ನಂಗೆ ಯಾರೋ ಬಂದು ಈ ಥರ ಮಾತಾಡಿದ್ರೆ ನನ್ನ ನೀವು ಪರವಾಗಿ ನಿಂತಲ್ವಾ? ನೀವು ನಿಲ್ಲಲ್ವಾ? ನೀವು ನನ್ನ ಪರವಾಗಿ ನಿಲ್ಲಲ್ವಾ? ನನ್ನ ಪರವಾಗಿ ನಿಲ್ಲಲ್ವಾ ನೀವು? ನೈಟು ಎಲ್ಲ ಡ್ಯೂಟಿ ಮಾಡಿ ನೀನು ಏನ್ ಮಾಡ್ತೀಯಾ ನೀನ್ ನೋಡ್ಬೇಕು. ನಾನು ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ಅಂತ ಬಂದಾಗ ಬೇಕು. ಇದ್ರಿ ಅವ್ನ ಲ್ಯಾಂಗ್ವೇಜು ಕರ್ಕೊಂಡ್ಬರ್ಲಿ ಬಿಡಿ. ಏನು ಇಪ್ಪತ್ತು ಏನಿದೆ ಇಪ್ಪತ್ತು ತೋರಿಸ್ಲಿ, ನಂದು ಏನಿದೆ ನಾನು ತೋರಿಸಿ, CCTV footage ಎಲ್ಲ ಇದೆ ನಮ್ಮ ಹತ್ರ, ನಾನು ತೋರಿಸ್ಲಿ ಬಿಡಿ. ಅವ್ನು ಕರೆಕ್ಟ್ ಇದ್ರೆ ಅವನು ನಾನು ಹೋಗ್ತೀನಿ, ನನ್ ಕರೆಕ್ಟ್ ಇದೆ ಅವ್ನು ಜೈಲಿಗೆ ಹೋಗ್ತೀನಿ ಅಷ್ಟೇ. ದಯವಿಟ್ಟು ಪ್ಲೀಸ್. ಅದಕ್ಕೆ ನಾನು ಗೌರವ ಇದೆ ಅಂದ್ರೆ ಬಿಟ್ಟು ನನಗೆ ನೀವು ಅಲೋ ನಿಂತ್ಕೊಳ್ಳಿ ಅಲ್ಲಿ, ನೀನು ಅಲ್ಲಿ ನಿಂತ್ಕೊ ಅಲ್ಲಿ. ಯಾರು VIP? ಯಾಕೆ ಹಿಂಗೆ ಸುಮ್ಮನೆ ಪಬ್ಲಿಕ್ ಎಲ್ಲ ಹಿಂಗೆ ಮಾಡ್ತಾರೆ ಅಂತ ಒಂದ್ ಸ್ವಲ್ಪ ಒಬ್ಬನ ಬುದ್ಧಿ ಕಳಿಸಿದ್ರೆ ನಾವು ಯಾವಾಗ್ಲೂ ಹಿಂಗೆ ಎಕ್ಸ್ಕ್ಯೂಸ್ ಮಾಡಿ ಮಾಡಿ ಇದು ಒಬ್ಬ ಮೆಸೇಜ್ ಹೋಗ್ಬೇಕು, ಪಬ್ಲಿಕ್ ಒಂದು ಮೆಸೇಜ್ ಹೋಗ್ಬೇಕು.
ರಿಕ್ವೆಸ್ಟ್ ಅಡ್ಕೋನಲ್ಲ ಅಕ್ಕ, ನಾನು ಹೋಗ್ತಾ ಇದ್ದೀನಿ.
ಅಣ್ಣ, ನಾವು ಏನು ಮಾತಾಡಿಲ್ಲ ಅಣ್ಣ, ಅವರೆಲ್ಲರೂ ಕರ್ಕೊಂಡ್ ಬಂದಿದ್ದು ಒಳಗಡೆ.
ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಶ್ರೇಣಿ ಸಾಲಿನಲ್ಲಿ ನಿಂತಿದ್ದ ರೋಗಿಗಳಿಗೆ ತೊಂದರೆ ಮಾಡಿರುವ ಘಟನೆ ನಡೆದಿದೆ. ಆನಂದ್ ಎಂ ಎಂಬ ವ್ಯಕ್ತಿ ರೋಗಿಗಳಿಗೆ ಬಾಹ್ಯವಾಗಿ ವರ್ತಿಸಿ ವೈದ್ಯರ ಬಳಿ ತಕ್ಷಣ ಚಿಕಿತ್ಸೆ ನೀಡುವಂತೆ ಒತ್ತಾಯಿಸುತ್ತಾ ಸಿಬ್ಬಂದಿಗಳಿಗೂ ತೊಂದರೆ ಉಂಟು ಮಾಡಿದ್ದಾನೆ. ಆನಂದ್ ಎ ಕೊತ್ತೂರು ನಿವಾಸಿಯಾಗಿದ್ದು ಆಸ್ಪತ್ರೆಯಲ್ಲಿ ವೈದ್ಯರನ್ನ ಬಲವಂತಪಡಿಸಲು ದಾದಿಯರ ಮೇಲೆ ದೌರ್ಜನ್ಯವೆಸಗಿದ್ದು ತಕ್ಷಣ ಚಿಕಿತ್ಸೆ ಕೊಡಿ, ಇಲ್ಲದಿದ್ದರೆ ಏನಾಗುತ್ತೆ ನೋಡಿ ಎಂದು ಗಲಾಟೆ ನಡೆಸಿದ್ದಾರೆ. ಡಾಕ್ಟರ್ ವಿಶ್ವನಾಥ್ ಎಂಬ ವೈದ್ಯರು ಆನಂದ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ನಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆನಂದ್ ಅವರನ್ನ ವಿಚಾರಣೆಗೆ ಕರೆದೊಯ್ದು ಪ್ರಕರಣ ದಾಖಲಿಸಿದ್ದಾರೆ.
ಈಗ ಒಪ್ಪಡೆಯಲ್ಲಿ ಪೇಷಂಟ್ಸ್ ನೋಡ್ಬೇಕಾದ್ರೆ ಒಬ್ಬರು ಲೈನಲ್ಲಿರೋರ್ನ ಲೈನ್ ಬ್ರೇಕ್ ಮಾಡಿ ವಯಸ್ಸಾಗಿರೋರ್ನ ಎಲ್ಲ ತಲ್ಕೊಂಡು ಬಂದ್ಬಿಟ್ರು ಒಳಗಡೆ. ಏನಪ್ಪ ಹಿಂಗೆ ಬಂದೆ ಅಂತ ನಮ್ಮ ಅಟೆಂಡರ್ ಕೇಳಿದಾಗ ಆಯಮ್ಮನಿಗೆ ನಿನ್ನ ಅಲ್ಲಿ ನಿಂತ್ಕೋ, ಸಿಂಗ್ಲರ್ ಆಗಿ ನಿಂತ್ಕೋ ಅಲ್ಲಿ ಅಂತ ಆವಾಜ್ ಆಗ್ದ. ಆಮೇಲೆ ವಯಸ್ಸಾಗಿರೋರು ಅವ್ರ ತಂದೆ ವಯಸ್ಸಿರುತ್ತೆ, ಅವರು ಹೇಳಿದ್ರು ಏನಪ್ಪ ಹಿಂಗೆ ತಲ್ಕೊಂಡ್ ಬಂದ್ಬಿಟ್ಟೆ ನನಗೆ ಅಂತ. ಅವ್ರಿಗೂ ಬೈದ, ನೀನೇನು ಮಾತಾಡೋದು ನೀನು ಹಂಗೆ ಅಂತ. ಮತ್ತು ನಾನು ಏನೇ ಹಿಂಗೆ ಲೈನ್ ಇದು ಮಾಡ್ಕೊಂಡು ಬಂದಿದ್ದೆ ಅಂದಿದ್ದಕ್ಕೆ ನೀನೇನು ಮಾತಾಡೋದು, ನಿನ್ನ ಪೇಷಂಟ್ ನೋಡಬೇಕು, ನಾನು ಪಬ್ಲಿಕ್ಕು, ನಾನು ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ಅಂತೆಲ್ಲ ನನಗೆಲ್ಲ ಸಿಂಗ್ಲರ್ ಆಗಿ ಮಾತಾಡ್ದೆ. ಅದಕ್ಕೆ ಆಲ್ಮೋಸ್ಟ್ ಒಂದು 15 ನಿಮಿಷ ನಮ್ಮ ಟೈಮ್ ವೇಸ್ಟ್ ಮಾಡಿ ತುಂಬ ಪೇಷಂಟ್ಸ್ಗೆಲ್ಲ ನಮ್ಮ ಕರ್ತವ್ಯಕ್ಕೆಲ್ಲ ಅಡ್ಡಿ ಮಾಡಿ ಪೇಷಂಟ್ಸ್ಗೆಲ್ಲ ತೊಂದರೆ ಮಾಡ್ದ. ನಾನು ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ಅಂತೇಳಿ. ಸೊ ಆಯಿತು, ಏನೋ ತೊಂದರೆ ಇದ್ದರೆ ರಿಕ್ವೆಸ್ಟ್ ಮಾಡ್ಕೋಬೇಕು. ನಮ್ಮ ಸ್ಟಾಫ್ಗೆಲ್ಲ ಬೈಯೋದು ರಿಪೀಟೆಡ್ ಆಗಿ ನಡೀತಾ ಇದೆ. ಡಾಕ್ಟರ್ಗಳಂದರೆ ಮರ್ಯಾದೆ ಇಲ್ಲ, ಬೆಲೆ ಇಲ್ಲ. ಸಿಂಗ್ಲರ್ ಆಗಿ ಮಾತಾಡಿಸ್ದ, ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ನೋಡ್ತೀನಿ ಅದು ಇದು ಅಂತ.
ಬೇರೆ ಹೆದರಿಕೆ ಹಾಕಿದ್ದಾನೆ, ನಮ್ಮ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾನೆ. ಪಬ್ಲಿಕ್ ಎಲ್ಲ ನೋಡಿದ್ದಾರೆ. ಪಬ್ಲಿಕ್ ಎಲ್ಲ ಬೈದ ಮೇಲೆ ಈಗ ಸ್ವಲ್ಪ ಮೆತ್ತಗಾಗ್ಬಿಟ್ಟು ನಿಮ್ಮನ್ನ
ತಾವೇನು ಮಾಡಿದ್ರಿ ಸರ್?
ನಾನು ಇಷ್ಟೇ ಕೇಳಿದ್ದು.
ಕಂಪ್ಲೇಂಟ್.
ಇಷ್ಟೇ ಕೇಳಿದ್ದು ಅವ್ರಿಗೆ, ಯಾಕಪ್ಪ ಅವ್ರನ್ನೆಲ್ಲ ತಲ್ಕೊಂಡು ಬರ್ತಿದ್ಯಾ, ಲೈನಲ್ಲಿ ಇದಾರಲ್ಲ ಅವರು ಅಂತ ಅಷ್ಟೇ ಕೇಳಿದ್ದು.
ಆನಂದ್ ಯಾವುದೋ ಸಂಘಟನೆಯ ಮುಖಂಡನಾಗಿದ್ದು ತನ್ನ ಪ್ರಭಾವ ತೋರಿಸಲು ಪ್ರಯತ್ನಿಸಿದ್ದಾನೆ. ದೂರು ನೀಡಿದ ವೈದ್ಯರನ್ನ ಬೆದರಿಸಲು ಮತ್ತೊಬ್ಬ ಮುಖಂಡನಿಗೆ ದೂರವಾಣಿ ಕರೆ ಮಾಡಿ ತನ್ನ ಪ್ರಭಾವವನ್ನು ಬಳಸಲು ಪ್ರಯತ್ನಿಸಿದರು. ವೈದ್ಯರು ಆ ಕರೆಗಳಿಗೆ ಚಿತ್ತ ಹಿಡಿಯದೆ ವರ್ಗಾವಣೆಯಾದರೂ ಯಾಕೆ ಚಿಂತೆ, ಕರ್ತವ್ಯದಲ್ಲಿರುವಾಗ ನ್ಯಾಯವನ್ನ ಮಾಡುವೆ ಎಂಬ ಧ್ಯೇಯವನ್ನ ಧೈರ್ಯವನ್ನ ತೋರಿಸಿದ್ದಾರೆ.
ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಬಂದಿದ್ದಾರೆ ಅವರು ಪೊಲೀಸರು. ಅದು ಆ್ಯಕ್ಷನ್ ಏನು ತಗೊಂತೀವಿ ಅಂತ ಹೇಳ್ತಿದ್ದಾರೆ. ಇದು ರಿಪೀಟೆಡ್ಲಿ ಆಗ್ತಾ ಇದೆ ನೋಡಿ. ಗೌರ್ಮೆಂಟ್ ಹಾಸ್ಪಿಟಲ್ ಇರೋದು ಸೇವೆ ಮಾಡೋದಕ್ಕೆ, ಬಟ್ ಈ ಥರ ತೊಂದರೆಗಳು ಮಾಡಿದ್ರಂತೂ ನಾವು ಸುಮ್ಮನೆ ಇರ್ಲಿಕ್ಕಾಗಲ್ಲ. ರಿಪೀಟೆಡ್ಲಿ ನಡೀತಾ ಇದೆ. ಈ ವೆಸ್ಟ್ ಬೆಂಗಾಲೆಲ್ಲ ಏನು ನಡೀತಾ ಇದೆ ನಿಮ್ಗೆ ಗೊತ್ತಾಗ್ತದೆ, ಆಲ್ರೆಡಿ ಗೊತ್ತಾಗ್ತಿದೆ. ಸೊ ನಾವು ರಿಪೀಟೆಡ್ಲಿ ಇದು ರಿಸೀವ್ ಮಾಡ್ಕೊತಾ ಇದ್ದೀವಿ. ಎಷ್ಟು ಟಾಲರೇಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ನಮ್ಮ ಸ್ಟಾಫ್ ಅವರು ಹೆಣ್ಮಕ್ಳು, ಅಮ್ಮನಿಗೆ ಸ್ವಲ್ಪ ಅವರು ಮರ್ಯಾದೆ ಇಲ್ದಂಗೆ ಮಾತಾಡೋದು. ನಿಮ್ಮ ತಂದೆ ವಯಸ್ಸಾಗಿದ್ದಕ್ಕೂ ಅವ್ರಿಗೂ ಮರ್ಯಾದೆ ಕೊಡಲಿಲ್ಲ, ನನಗೂ ಮರ್ಯಾದೆ ಕೊಡಲಿಲ್ಲ. ಸೊ ನಮ್ಮ ಹಿಂದೆ ಅವರಿದ್ದಾರೆ ಇವರಿದ್ದಾರೆ ಅಂತೆಲ್ಲ ಹೇಳಿ ಇದು ಮಾಡ್ತಾ ಇದ್ದಾರೆ, ಬೆದರಿಕೆ ಆಗ್ತಾ ಇದ್ದಾರೆ. ಕೊಟ್ಟು 500 ರೂಪಾಯಿ ಕೊಟ್ಟು ಅಲ್ಲಿ ಲೈನಲ್ಲಿ ಕುತ್ಕೊಂಡು ಮಾಡಿಸ್ಕೊಂಡು ಬರ್ತಾರೆ, ನೋಡ್ಸ್ಕೊಂಡು ಬರ್ತಾರೆ. ಇಲ್ಲಿ ಮಾತ್ರ 10 ರೂಪಾಯಿ ಬುಕ್ ಮಾಡೋದು, ನುಗ್ಕೊಂಡು ಬರೋದು, ಏನಾದ್ರು ಮಾತಾಡಿದ್ರೆ ಈ ಥರ ಹೆದರಿಕೆ ಹಾಕೋದು, ನಮ್ಮ ಹಿಂದೆ ಅವರಿದ್ದಾರೆ ಇವರಿದ್ದಾರೆ ಅಂತ ಮಾಡೋದು. ಇದು ಸರಿಯಲ್ಲ. ಸಿಸ್ಟಮ್ ಚೇಂಜ್ ಆಗಬೇಕು. ಅವ್ರ ಮೇಲೆ ಪ್ರಾಪರ್ ಆ್ಯಕ್ಷನ್ ತಗೋಬೇಕಾಗುತ್ತೆ. ಇನ್ನೊಬ್ಬರಿಗೆ ಮೆಸೇಜ್ ಹೋಗ್ಬೇಕಿದು, ಇನ್ನೊಬ್ಬರು ಬಂದು ಇದನ್ನು ರಿಪೀಟ್ ಮಾಡಬಾರ್ದು. 2-3 ಸಲ ಆವಾಜ್ ಹಾಕ್ತಾರೆ, ಮೂರನೇ ಸಲ ಬಂದು ಹೊಡಿತಾರೆ. ಇದನ್ನು ನೋಡ್ಕೊಂಡು ಇರ್ಲಿಕ್ಕಾಗಲ್ಲ. ಅದಕ್ಕೆ ನಮ್ಮ ಹೈಯರ್ ಅಥಾರಿಟಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೀನಿ. ಆಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರಾಪರ್ ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ಮತ್ತೆ ನಾವು ಫರ್ದರ್ ಕೋರ್ಸ್ನ
ಇಂಟರ್ವ್ಯೂ ಬಂದ್ಬಿಟ್ಟು ಸರ್ ಏನ್
ಇಲ್ಲ, ಇದು ಜಾಸ್ತಿ ಆಗ್ಬಿಡ್ತಾ ಇದೆ.
ಅಂತಾಳೆ ಇರಮ್ಮ.
ಪ್ರತಿಯೊಬ್ಬನಿಗೂ ನಾವು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳು ಸ್ಟಾಫ್ ಅಂದ್ರೆ ಮರ್ಯಾದೆ ಇಲ್ದಂಗೆ ಆಗಿದೆ. ಇದಕ್ಕೊಂದು ಬುದ್ಧಿ ಕಲ್ಸಿಲ್ಲ ಅಂದ್ರೆ ಇದಿಲ್ಲ. ಟೈಮ ಪಾಪ ಡ್ಯೂಟಿ ಮಾಡ್ತಾ ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಪೇಷಂಟ್ ಸೀರಿಯಸ್ ಪೇಷಂಟ್ ಇದ್ದಾರೆ, ಇವ್ನು ಬಂದ್ಬಿಟ್ಟ.
ಸರ್, ಏನಾದ್ರು ತೊಂದರೆ ಇದ್ರೆ ಕೇಳಿ ಸರ್, ನಿಮ್ಗೆ ಈ ತರ ಆಗಿದೆ ಮಾಡ್ಕೊಳ್ಳಿ ಸರ್, ನಾವು ಈ ತರ ಕೇಳಿ, ಅದಕ್ಕೆ
ಹೌದು, ಕೇಳು. ನೋಡಿ, ಇವಾಗೆಲ್ಲ ಸ್ಟೇಟ್ಮೆಂಟ್ ನೋಡ್ತಾ ಇಲ್ವಾ? ಆಯ್ತು, ಮಾತಾಡಿ. ಇವಾಗ ನೋಡ್ತಾ ಇಲ್ವಾ?
ನೋಡ್ತಾ ಅದು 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 ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್.
ಅಲ್ಲ, ನೋಡ್ತಾವ್ರ? ಅಲ್ಲ, ನೋಡ್ತಾವ್ರ?
ಇವಾಗ ಅಷ್ಟು ಮಾಡಿ ಅವ್ರ ಬೆನ್ನ ಮೇಲೆ ಇದಾಕಿ ನೋಡಿ, ಆಯ್ತಪ್ಪ ನಾನು ತಟ್ಟೆ ಮಾಡಿ ಕಳಿಸ್ತೀನಿ ಅಂತಂದ್ರಲ್ಲ.
ಇಲ್ಲ, ಈ ಡಾಕ್ಟರ್ಗಳು ಹಾಸ್ಪಿಟಲ್ ಸ್ಟಾಫ್ ಅಂದ್ರೆ ಇನ್ನು ಇವ್ರ ಮನೆ ಹಾಳಾಗ್ಬಿಟ್ಟಿದ್ರು.
ಇಲ್ಲ ಇಲ್ಲ ಇಲ್ಲ, ಮಾಡ್ಬಾರ್ದು ಅವೆಲ್ಲ.
ರೆಸ್ಪೆಕ್ಟ್ ಇದ್ರೆ ದಯವಿಟ್ಟು ನನಗೆ ಇದನ್ನ ಬಿಟ್ಬಿಡಿ, ನಂಗೆ ಬಿಟ್ಬಿಡಿ, ನನ್ನ ಡಿಸ್ಕ್ರಿಷನ್ಗೆ ಬಿಟ್ಬಿಡಿ.
ಹೌದು, ಅದಕ್ಕೆ ಅಲ್ಲ ಅಲ್ಲ, ಹೌದು, ಅವನು ಏನೋ ತೋರ್ಸಾರಂತೆ, ಪವರ್ ತೋರ್ಸಾರಂತೆ, ತೋರಿಸ್ಲಿ.
ನಾನು ಏನಕ್ಕೆ ಮಾತಾಡಿದ್ದೀನಿ?
I am ready to resign, I am ready to resign. ನನಗೇನು ಬೇಕಿಲ್ಲ ಈ job, I am ready to resign. ಮಾಡಿ ತೋರಿಸ್ಲಿ ಆಯ್ತು, ಪವರ್ ಏನಿದೆ ತೋರಿಸಿ. ಅಲ್ಲ, ಆಯ್ತು, ಕೋರ್ಸ್ ಏನಿದೆ ತೋರಿಸ್ಲಿ ಆಯ್ತು, ಆಯ್ತು, ಏನಿದೆ ತೋರಿಸಿ. ತುಂಬಾ ಪೇಷಂಟ್ಗಳಿಗೆ ಇದಾಗ್ತಿದೆ, ಎಮರ್ಜೆನ್ಸಿ ಡ್ಯೂಟಿಲಿ ಇದ್ದೀನಿ. ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ, ನೀವು ಬರೋದು ಬೇಡ. ಯಾಕೆ ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತೀರಾ? ಯಾಕೆ ಮಾಡ್ತೀರಾ ಇಂಥವ್ರಿಗೆಲ್ಲ ಸಪೋರ್ಟ್? ಏನಾದ್ರು ಕೇಳಿ ಯಾರಿಗಾದ್ರು, ಸರ್ ಬಡವರು ಏನಾದ್ರು ನೋಡಿ ಚೆನ್ನಾಗಿ ನೋಡೋಣ. ಇಂಥವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀರಿ? ಸೊಕ್ಕಿರೋರ್ಗೆ ಯಾಕೆ ಸಪೋರ್ಟ್ ಮಾಡ್ತೀರಾ? ಪ್ಲೀಸ್. SP ಅವ್ರಿಗೆ ಫೋನ್ ಮಾಡ್ಲಿಕ್ಕೆ ಹೋಗಲ್ಲ ನಾನು. ಈ ಲೆವೆಲಲ್ಲೇ ಮುಗಿಸಿ ನಾನು ಮಾಡ್ಬೇಕಂದ್ರೆ ನಾನು ಅದಕ್ಕೂ ರೆಡಿ, ಆಯ್ತಾ? ಏನು ಮಾಡಿಲ್ಲ ಸರ್, ತುಂಬಾ ಒಳ್ಳೆ, ತುಂಬಾ ದೊಡ್ಡವರು ನೀವೆಲ್ಲ, ತುಂಬಾ ದೊಡ್ಡವರು.
ನೀವು ಅವ್ರ ಕೈ ಮುಟ್ಬೇಕು ಅಂದ್ರೆ ಅಲ್ಲಲ್ಲ.
ಬಡವ್ರಿಗೆ.
ನಿಂತ್ಕೊಳ್ಳಿ ಅಲ್ಲಿ, ಈಗ ನಿಂತ್ಕೊ ಅಲ್ಲಿ. ಯಾರು VIP? ಯಾಕೆ ಹಿಂಗೆ ಸುಮ್ಮನೆ ಪಬ್ಲಿಕ್ ಎಲ್ಲ ಹಿಂಗ್ ಮಾಡ್ತಾರೆ ಅಂತ ಒಂದ್ ಸ್ವಲ್ಪ ಒಬ್ಬನ ಬುದ್ಧಿ ಕಳಿಸಿದ್ರೆ, ನಾವು ಯಾವಾಗ್ಲೂ ಹಿಂಗೆ ಎಕ್ಸ್ಕ್ಯೂಸ್ ಮಾಡಿ ಮಾಡಿ ಇದು ಒಬ್ಬ ಮೆಸೇಜ್ ಹೋಗ್ಬೇಕು, ಪಬ್ಲಿಕ್ ಒಂದು ಮೆಸೇಜ್ ಹೋಗ್ಬೇಕು.